ಮುತ್ತೈತನ ಅಂತೇಳಿ ಹಿಂಗ ಐದು ಮುತ್ತ ಉಡಿ ತುಂಬುತ್ತಾರ.
ನಮಗೂ ಮುತ್ತೈದ ಸ್ಥಾನ ಐದು ಅದಾವ್ರಿ.
ನಾಚಿಕೆ ಬಿಟ್ಟು ಅವಟ್ಟು ಹೇಳ್ಬಿಡು, ಹೇಳು.
ಹೇಳ್ಬಿಟ್ಟು ಕೇಳ್ರಿ. ಆ ಬಾರ್ ಅಂಗಡಿ ಹೋದ್ವಿ ಅಂದ್ರ ಒಂದು ಗ್ಲಾಸ, ಒಂದು ಓಟಿ, ಒಂದು ಸ್ನ್ಯಾಕ್ಸ, ಒಂದು ಉಪ್ಪಿನಕಾಯಿ, ಒಂದು ಚರಿಗೆ ಹಸನೆ.
ಇವು ನಿನ್ನೂ ಐದು ಮುತ್ತ, ಹಿಂಗಾಗಿ ನಿನಗೂ ಉಡಿ ತುಂಬುತ್ತಾರ.
ಹೌದು. ಹೌದ್ರಿ ವಾ.
ನಂದೊಬ್ಬರು ಕಳೆದನ್ನ ಅದಕ್ಕ ಹೇ ಬಸಣ್ಣ,
ಅಧ್ಯಕ್ಷ ಕರೆಕ್ಟ್ ಅಲ್ರಿ? ಹ್ಞೂ, ತಪ್ಪು ಮಾಡಿಲ್ಲ ನಾವಂತ್ರಿ. ಏನ್ರಿಪ್ಪ? ಏ ಏ ಸುಮ್ಕೊಂಡ್ರು ಮರ,
ಹೆಣ್ಮಕ್ಳಿಗೆ ಒಂದು ಮಾತ ಏನ್ ಕೇಳೋದಪ್ಪ ಅಂತ ಕೇಳಿದ್ರ
ನಾ ಮರ್ತಾನು ಯಪ್ಪ ಅದನ್ನ.
ದಯವಿಟ್ಟು ಶಾಂತರಾಗ್ರಿ.
ಹೌದು.
ಬರೇ ನಗಸೋದ್ರಿಂದ ಯಾಕಪ್ಪ ಕೇಳ ಮನರಂಜನೆ ಆಕೈತಿ ಕರೆ, ಒಂದಿಟ್ಟು ಒಂದು ಲಕ್ಷ ಕೊಟ್ಟ ಮಾತು ಕೇಳ್ರಿ.
ಹೌದು. ಹೌದು.
ಯಾಕಪ್ಪ ಕೇಳ ಹೆಣ್ಮಕ್ಳಿಗೆ ಒಂದು ಮಾತು ಏನಪ್ಪಾ ಅಂತ ಕೇಳಿದ್ರ, ದಯವಿಟ್ಟು ಮದುವೆ ಆಗಿ ಇವತ್ತು ಕೊಟ್ಟ ಹೆಣ್ಣು ಕುಲಕ್ಕೆ ಹೊರಗತ್ತೆ ಗಂಡನ ಮನೆಗೆ ಹೋಗಿರ್ತೀರ ನೋಡ್ರಿ.
ಏನ್ರಿ ವಾ? ಹೌದ್ರಿಪ್ಪ.
ಇವತ್ತು ಗಂಡ ಕುಡ್ಡರೆ ಇರ್ಲಿ, ಕುಂಟರೆ ಇರ್ಲಿ, ಹುಳುಕರೆ ಇರ್ಲಿ, ಹುಚ್ಚರೇ ಇರ್ಲಿ, ಕುಡ್ಡರೆ ಇರ್ಲಿ,
ಹುಚ್ಚರೇ ಇರ್ಲಿ, ಸುಂಬಳರ ಸೋರ್ಲಿ ಕಡಿ.
ದಯವಿಟ್ಟು ಗಂಡನೇ ಪರಮಾತ್ಮ, ಗಂಡನೇ ನನ್ನ ಮನಸ್ಸಿನ ದೇವರ ತಿಳ್ಕೊಂಡು ಇವತ್ತು ಸತ್ರು ಗಂಡನ ಮಡಿಲಾಗ ಸಾಯಿರ್ಕರೆ ದಯವಿಟ್ಟು ತವ್ರ ಮನೆಗೆ ಬರಬೇಡ್ರತ್ತೆ ಕೈ ಮುಗಿದು ಕೇಳ್ಕೊತಿ.
ಹೌದು. ಹೌದು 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 ಹೌದ್ರಿ, ಹೌದು. ಎಂತ ಮಾತು ಸರ್.
ಯಾಕ ಈ ಮಾತು ಹೇಳೋದಪ್ಪ ಅಂತ ಕೇಳಿದ್ರ ಬಸಣ್ಣ, ಇವತ್ತು ಅಕಸ್ಮಾತ್ ನೀವು ಗಂಡನ ಮನೆಯಿಂದ ಜಗಳಾಡಿ ತವ್ರ ಮನೆಗೆ ಬಂದ್ರಿಪ್ಪ ಅಂತ ಕೇಳಿದ್ರ ದಯವಿಟ್ಟು ನಿಮ್ಗೆ ತವ್ರ ಮನೆಗೆ ಉಳಗಾಲ ಇಲ್ಲ.
ಯಾಕ್ರಿ ವಾ? ಏನ್ರಿಪ್ಪ? ಜಗಳಾಡಿ ಏನಕ್ಕದ್ರಿಪ್ಪ? ಹೌದಾ?
ತವ್ರ ಮನೆ ಒಳಗ ನಿಮ್ಗೆ ಯಾವತ್ತಿಗೂ ಸುಖ ಸಿಗಂಗಿಲ್ಲ.
ಹೌದು.
ಇವತ್ತು ತವ್ರ ಮನ್ಯಾಗ ನಿಮ್ಮ ತಾಯಿ ತಂದೆ ಆಗ್ಲಿ ಅಣ್ಣತಮ್ಮರಾಗ್ಲಿ ನಿಮಗ ಬಂಗಾರ ತಾಟ್ನಾಗ ಊಟಕ್ಕೆ ಹಾಕತಿರ್ಬೋದು ಕರೆ, ಗಂಡನ ಬಾ ಬಾಜು ಕುತ್ತ ಕಟಕ್ ರೊಟ್ಟಿ ತಿನ್ನುವಂತ ಕಿಮ್ಮತ್ತ ತವ್ರ ಮನೆಯೊಳಗ ಸಿಗಂಗಿಲ್ಲ.
ಹೌದು. ಹೌದಾ?
ಅದಕ್ಕೆ ದಯವಿಟ್ಟು ಗಂಡನ ಮನೆ ಬಿಟ್ಟು ಬರಬೇಡ್ರತ್ತೆ ಕೈ ಮುಗಿದು ಕೇಳ್ಕೊತೀವಿ.
ಹೌದ್ರಿಪ್ಪ. ಓಕೆ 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 ರೀಪ್ಪ.
ಇನ್ನೊಂದು ಮಾತು ಹೇಳೋದೈತಿ ನಮ್ಮ ಅತ್ತಂಗಿಯರಿಗಾಗ್ಲಿ ನನ್ನ ತಾಯಿ ಬಳಗಕ್ಕಾಗ್ಲಿ.
ಏನ್ ಹೇಳ್ಬೇಕತ್ರಿವ?
ಈ ಇಟ್ಟನಾಳ ಗ್ರಾಮ ಅಂದ್ರ ಇವತ್ತು ಮುತ್ತು ರಕ್ಷತಗಾಗ್ಲಿ ಕುರುಗೊಟ್ಟ ನಸರಿನಾಗಾಗ್ಲಿ ತವ್ರ ಮನಿ ಇದ್ದಂಗ.
ಹೌದಾ ಸರ್, ಕರೆಕ್ಟ್ ಅದ. ಅಕ್ಕ ಮಾತು ಕರೆಕ್ಟ್ ಮಾತಾಡ್ತಾರ.
ಇವತ್ತು ಮುತ್ತು ರಕ್ಷತಗಾಗ್ಲಿ ಕುರುಗೊಟ್ಟ ನಸರಿನಾಗಾಗ್ಲಿ ಇಟ್ಟನಾಳ ಗ್ರಾಮ ಅಂದ್ರ ತವ್ರ ಮನಿ ಇದ್ದಂಗ.
ಅವ್ರಿಗೆ ತವ್ರ ಮನಿ ಇದ್ದಂಗ, ನನಗ ನಿನಗ ಇದು ಗಂಡನ ಮನಿ ಇದ್ದಂಗ ಸ್ನೇಹ. ಹೌದು.
ಹಂಗಂತೇಳಿ ಇವ್ನ ಎಲ್ಲೇನ ರಾತ್ರಿ ಕರ್ಕೊಂಡು ಕೂಡಿಸಿ ಮಲಗಿಸಿಗಿದ್ದೀರಿ. ಇದಕ್ಕೊಂದು ಮಾತು ನಮ್ಮ ನಸರಿನ ತಕರಾರ ತೆಗಿತಾಳ ಬಸಣ್ಣ.
ಏನ್ ತೆಗಿತಾರಿಪ್ಪ ತಂಗಿಯವರು?
ಇವತ್ತ ನಂದು ಮದುವೆ ಆಗೈತಿ, ನನಗ ಗಂಡದನ, ನನಗ ಗಂಡನ ಮನಿ ಐತಿ, ನಿಂದ ಮದುವೆ ಆಗಿಲ್ಲ, ನಿಂದ ಯಾವ್ದ ಗಂಡನ ಮನಿ ಅಂತೇಳಿ ಹಿಂಗ ಅಡ್ಡಕೊಂದು ತಿಡ್ಡು ಮಾತಾಡಿ
ಹೌದು. ಅಣಬ್ಯಾಡವ ನೀ ಸಣ್ಣಕ್ಕಿದೇವ.
ಅದಕ್ಕ ಇರ್ಲಿ, ಅವ್ರು ಕೇಳ್ತಾರ, ಕೇಳ ಕೇಳಿದ ಬಳಕ ಮುಂದೆ ಏನು ಉತ್ತರ ಕೊಡ್ಬೇಕು ಅನ್ನೋದು ಕೊಡುನು.
ಹೌದು. ಹೌದು.
ಇವತ್ತು ತವ್ರ ಮನೆಗೆ ನಾನೂ ಬಂದಿನಪ್ಪ ಅಂತ ಕೇಳಿದ್ರ ಬಸನ್ನ, ಹೆಣ್ಮಕ್ಳಿಗೆ ಒಂದ್ ಆಸೆ ಇರ್ತದ.
ಏನ್ ಮಾಡ್ಬೇಕತ್ರಿವ? ಏನತ್ರಿಪ್ಪ?
ತವ್ರ ಮನಿ ಒಳಗ ಮೊದಲ ಬಂಗಾರ ಬೆಳ್ಳಿ ಇರ್ಲಿಕ್ಕ ಬಿಡ್ಲಿಕ್ಕರೆ ಮೊದಲು ತವ್ರ ಮನಿ ಒಳಗ ನನ್ನ ತಾಯಿ ತಂದೆನಂತವ್ರು ಇರ್ಬೇಕು.
ಹೌದು. ಹೌದು, ಇರ್ಬೇಕ್ರಿಪ್ಪ.
ಹೆಣ್ಮಕ್ಳ ಕಳ್ಳ ಮೊದಲಿಗೆ ತಾಯಿ ಮೇಲೆ ಹರಿತದ.
ಹೌದು.
ಅಕಸ್ಮಾತ್ ತಾಯಿ ಇರ್ಲಿಕ್ಕಂದ್ರೆ ಹೆಂಗ ಆಕ್ಕದಪ್ಪ ಅಂತ ಕೇಳಿದ್ರು, ದೇವ್ರು ಇಲ್ಲದ ಗರ್ಭ ಗುಡಿ ಇದ್ದಂಗ ಆಕ್ಕದ ಬಸನ್ನ.
ಹೆಂಗ ಅಕ್ಕದ್ರಿಪ್ಪ? ಹೌದು, ತಾಯಿ ಇರ್ಲಿಕ್ಕ ನಿಮಗ ಹಂಗ ಹಾಕದ, ತಂದಿರ್ಲಿಕ್ಕ ನಮಗ ಬೇರೆ ಹಾಕದ ಸ್ನೇಹ.
ನಿಮಗ ನಿಮಗೇನಾಕ್ಕದು?
ದಾರು ಅಂಗಡಿ ಬಣ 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 ಹಾಕದು.
ಏ ಅದಕ್ಕ ತಾಯಿ ಇರ್ಲಿಕ್ಕಂದ್ರ ಹೆಣ್ಮಕ್ಳಿಗೆ ಹೆಂಗ ಆಕ್ಕದಪ್ಪ ಅಂತ ಕೇಳಿದ್ರು, ನೆರಳಿಲ್ಲದ ಮರ ಇದ್ದಂಗ ತಾಯಿ ಇಲ್ಲದ ತವರ, ನೆರಳಿಲ್ಲದ ಮರ ಇದ್ದಂಗ ತಾಯಿ ಇಲ್ಲದ ತವರ, ತಾಯಿ ತೀರದ ಮ್ಯಾಗ ನಂಬದ ಅಲ್ಲಿ ಏನಿಲ್ಲೋ ಅಧಿಕಾರ, ಏನಿಲ್ಲೋ ಅಧಿಕಾರ.
ಹಾ ಹೌದು. ಹೆಂಗ ಹಾಕದ್ರಿವ? ತವಾರ. ಹೌದಾ? ಈ ಮಾತು ಯಾರಿಗೆ ಇದನ್ನ ಹಾಕದ್ರಿಪ್ಪ?
ಈ ಮಾತು ಒಬ್ಬೊಬ್ಬರಿಗೆ ಅರ್ಥ ಆಕ್ಕದ, ಒಬ್ಬೊಬ್ಬರಿಗೆ ಅರ್ಥ ಆಗಂಗಿಲ್ಲ.
ಇದು ಯಾರಿಗೆ ಹೋಗಿ ಅರ್ಥ ಹಾಕದ್ರಿಪ್ಪ?
ಈ ಮಾತು ಯಾರ ಮನಸ್ಸಿಗೆ ಅರ್ಥ ಆಕ್ಕದಪ್ಪ ಅಂತ ಕೇಳಿದ್ರ, ಯಾರ ಮನಸ್ಸಿಗೆ ಅರ್ಥ ಆಕ್ಕದಪ್ಪ ಅಂತ ಕೇಳಿದ್ರ, ಒಬ್ಬಕ್ಕೆ ಹೆಣ್ಣು ಮಗಳು ಸಣ್ಣಾಗಿರ್ತಾಗ ತಾಯಿನ ಕಳ್ಕೊಂಡು ಪರದೇಶಿಯಾಗಿ ಬೆಳೆದಿರ್ತಾರ ನೋಡ್ರಿ, ಆ ಹೆಣ್ಣು ಮಗಳ ಮನಸ್ಸಿಗೆ ಈ ಮಾತು ಅರ್ಥ ಆಕ್ಕದ.
ಯಾ ಮಾತ್ರಿಪ್ಪ? ಹೌದು. ಹಾ ಹಾ ಹೌದಾ? ಹೌದು ಹೌದು.
ಆ ಹೆಣ್ಣು ಮಗಳ ಮುಂದೆ ದೊಡ್ಡ ಆದ ಮ್ಯಾಗ ಗಂಡನ ಮನೆಗೆ ಹೋದ ಕಾಲಕ್ಕ ಅಲ್ಲೂ ಕೂಡ ಗಂಡನ ಪ್ರೀತಿ ಇಲ್ಲ, ಅತ್ತಿ ಮಾವರ ಆಸರಿಲ್ಲ ತಿಳ್ಕೊಂಡು ತವ್ರ ಮನೆಗೆ ನಮ್ಮ ಅಣ್ಣ ಇರ್ತಾನ, ನಂದು ಅನುತನು ಕೇಳ್ತಾನ ಅನ್ನೋ ಒಂದು ಆಸೆ ಇಟ್ಟುಕೊಂಡ ಹೆಣ್ಮಗಳು ತವ್ರ ಮನಿ ಬಾಗಿಲಿಗೆ ಬಂದು ನಿಂತ ಕಾಲಕ್ಕ ಆ ತಾಯಿ ಕಳ್ಕೊಂಡಂತ ಪರದೇಶಿ ಕಳ್ಳ ಹಾಡ್ತದ.
ಹಾ ಹಾ ತಿಳ್ಕೊಂಡು ಹೌದಾ? ಹಾ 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 ಏನಂತ್ರಿಪ್ಪ?
ಏನಂತ ಹಾಡ್ತದ?
ಹೇಳ್ರಲ್ಲ.
ಹಡದವ್ವಾನಿ ಹಡದವ್ವಾನಿ ಕರುಳಿನ ಕುಡಿಯ ಮರೆತೋದೆಯ, ಕೈ ತುತ್ತ ತಿನಸಿ ನೀ ನನ್ನ ಬೆಳೆಸಿ, ಕಣ್ಣೀರ ತರಸಿ ಮಾಡಿ ಪರದೇಸಿ, ಜೀವ ಹಿಡದಿದ್ದಿ ನನ್ನ ನೋಡಾಕ ಮನಸ್ಸೆಂಗ ಬಂತ ಬಿಟ್ಟೋಗಾಕ, ಜೀವ ಹಿಡದಿದ್ದಿ ನನ್ನ ನೋಡಾಕ ಮನಸ್ಸೆಂಗ ಬಂತ ಬಿಟ್ಟೋಗಾಕ, ನೀ ಸತ್ತ ಸುದ್ದಿ ಕೇಳಿ ಸಿಡಲ ಹೊಡೆದಂಗಾತ ಎದೆಯಲ್ಲಿ, ನೌಕಾರಿ ಗಂಡ ಎಂದು ಪಟ್ಟಿ ನನ್ನ ದೂರದ ಊರಿನಲ್ಲಿ, ಮಮತೆಯ ಮಡಿಲಲ್ಲಿ ನೀ ಜನಿಸು ನನ್ನ ಒಡಲಲ್ಲಿ, ಮಮತೆಯ ಮಡಿಲಲ್ಲಿ.
ನೀ ಜನಿಸು ನನ್ನ ಒಡಲಲ್ಲೇ. ತೀರದು ಎಂದು ತಾಯಿ ಋಣ, ಸತ್ತರು ಮರೆಯೇನು ನಾನಿನ್ನ. ತೀರದು ಎಂದು ತಾಯಿ ಋಣ, ಸತ್ತರು ಮರೆಯೇನು ನಾನಿನ್ನ. ಬಸಣ್ಣ, ತಾಯಿನ ಕಳ್ಕೊಂಡು ಪರದೇಶಿಯಾದ ಹೆಣ್ಮಗಳು ತವ್ರ ಮನಿ ಬಾಗಲದಾಗ ನಿಂತ ಹಾಡಿದ ಕಾಲಕ್ಕ ಅಕ್ಕಿ ಅನ್ನ ಕರೆದು ಒಂದು ಚರಿಗೆ ನೀರು ಕೊಡಂಗಿಲ್ಲ.
ಹೌದ್. ಆಹಾ. ಹೌದಾ?
ಯಾಕವಾ ತಂಗಿ ಅಂತೇಳಿ ಒಂದು ಅನುತನು ಕೇಳಂಗಿಲ್ಲ.
ಹೌದಾ?
ಆ ಹೆಣ್ಣಿನ ಮನಸ್ಸು ಅನ್ನತ್ತದ.
ಏನತ್ರಿಪ್ಪ?
ಅಕಸ್ಮಾತ್ ನನ್ನ ತಾಯಿ ಇದ್ದಳಪ್ಪ ಅಂತ ಕೇಳಿದ್ರ, ಭಗವಂತ ನನಗೆ ಯಾಕೆ ಇಂಥ ಪರಿಸ್ಥಿತಿ ಬರ್ತಿತ್ತಂತೇಳಿ ಆ ಹೆಣ್ಣು ಮಗಳ ಮನಸ್ಸು ಮರಗುತ್ತದ.
ಆಹಾ. ಕಣ್ಣೀರು ಹಾಕೊತ್ತು.
ಅಕಸ್ಮಾತ್.